ಪ್ರತಿ ಮಂಗಳವಾರ ನಾವು ಒಂದು ಬೆಳಿಗ್ಗೆ 6 ಗಂಟೆಯಿಂದ 8 ಗಂಟೆವರೆಗೆ ಒಂದು ಸಿಟಿ ರೌಂಡ್ಸ್ ಅಂತ ಹೇಳಿ ನಾವು ತಗೊಳ್ತಾ ಇದ್ದೇವೆ. ಅದರಲ್ಲೂ ಮುಖ್ಯವಾಗಿ ಈ ನಗರ ಪ್ರದೇಶಗಳಲ್ಲಿ, ಅಂದರೆ ಅರ್ಬನ್ ಲೋಕಲ್ ಬಾಡೀಸ್, ಸ್ಥಳೀಯ ಸಂಸ್ಥೆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳಿಗೆ ಒಂದು ಹೆಚ್ಚಿನ ಪರಿಹಾರಕ್ಕೆ ಒತ್ತನ್ನು ಕೊಟ್ಟು, ಆ ರೀತಿಯಾಗಿ ನೋಡಿದಾಗ ನಿಮಗೂ ಗೊತ್ತಿದೆ, ಹಾಸನ ನಗರದಲ್ಲಿ 80 ಫೀಟ್ ರೋಡಲ್ಲಿ ಇರ್ತಕ್ಕಂತಹ ಅನೇಕ ಸಮಸ್ಯೆಗಳ ಬಗ್ಗೆ ಅವರು ನಮಗೆ ಇದು ಆಗಿದ್ದು ಅಂದರೆ, ಆಶ್ಚರ್ಯ ಆಗಿದ್ದು ಅಂದರೆ, ನಾವು ಇವನ್ನೆಲ್ಲ ಸರಿ ಮಾಡಬೇಕು, ಅದು ಎಲ್ಲ all along the 80 feet road black spots ಅಂತೇವೆ, ಅಂದರೆ ಎಲ್ಲ ಊರಿನ ಎಲ್ಲ ತ್ಯಾಜ್ಯವನ್ನು ತೆಗೆದು ಹಾಕಿದ್ದಾರೆ. ಜೊತೆಗೆ ಅಲ್ಲಿ ಒಂದು ಕೆರೆ ಇದೆ, ಉಣಿಸಿನ ಕೆರೆ ಅಂತ ಹೇಳಿ, ಪುರಾತನ ಕೆರೆ. ಈವನ್ ಹಾಸನಾಂಬ ಜಾತ್ರೆಯಲ್ಲಿ ಆ ದೇವಿಯ ವಸ್ತ್ರಗಳನ್ನು ಅಲ್ಲಿ ಸ್ವಚ್ಛ ಮಾಡಲಿಕ್ಕೆ ತೆಗೆದುಕೊಂಡು ಪ್ರತೀತಿ, ನೂರಾರು ವರ್ಷಗಳಿಂದ ನಡೆದುಕೊಂಡ ಪ್ರತೀತಿ. ಆದರೆ ಆ ಕೆರೆಗೆ ಎಲ್ಲ ಮಲಿನವನ್ನು, ತ್ಯಾಜ್ಯವನ್ನು ಸೇರಿಸ್ತಾರೆ ಮತ್ತು ಎಲ್ಲ ರೀತಿಯ ಇದನ್ನು ವೇಸ್ಟನ್ನು ಅಲ್ಲಿ ಎಸಿತಾರೆ, ಕೆರೆಗೆ ಹಾಕ್ತಾರೆ ಮತ್ತು ರಸ್ತೆಯಲ್ಲಿ ಬದಿಯಲ್ಲಿ ಹಾಕ್ತಾರೆ. ಇದರ ಬಗ್ಗೆ ಕಠಿಣವಾಗಿ ನಾವು ಒಂದು ಇದು ಮೊದಲನೇ ಮೀಟಿಂಗ್ ಅಲ್ಲ, ಈಗ ಒಂದು 4-5 ಬಾರಿ ನಾನು ಅಲ್ಲಿ ವಿಸಿಟ್ ಮಾಡಿದ್ದೇವೆ ಮತ್ತು ಸಭೆಯನ್ನು ತೆಗೆದುಕೊಂಡಿದ್ದೇವೆ. ಅವರು ನನಗೆ ಮಾಡಲಿಕ್ಕೆ ಆಗೋದೇ ಇಲ್ಲ ಅನ್ನೋದು ಅವರು ವ್ಯಕ್ತಪಡಿಸಿದಾಗ ನಾವು, ಅವರು ಓಪನ್ನಾಗಿ ಹೇಳಿದ್ರು, ಇದೆಲ್ಲ ನಮಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ನಮಗೆ ಅಂತ ಹೇಳಿದ್ದಾರೆ. ಅವರಾಗಿ ಅವರು ಆ ರೀತಿ ಹೇಳಿ ಅವರಾಗಿ ಅವರು ಕೋರ್ಕೊಂಡಿದ್ದಾರೆ.
ಅವರಿಂದ ಕೆಲಸ ಮಾಡೋದು ಸಾಧ್ಯ ಇಲ್ಲ ಅಂತನಾ ಅಥವಾ ಸಿಬ್ಬಂದಿ ಕೊರತೆ ಇದೆ?
ಅವರು ಸಿಬ್ಬಂದಿ ಕೊರತೆ ನೋಡಿ, ಎಲ್ಲ ಇಲಾಖೆಯಲ್ಲಿ, ಸರ್ಕಾರಿ ಇಲಾಖೆಗಳಲ್ಲಿ ಸಿಬ್ಬಂದಿ ಕೊರತೆ ಎಲ್ಲ ಕಡೆ ಇರ್ತದೆ. ಸಿಬ್ಬಂದಿ ಕೊರತೆ ಅಂತ ಹೇಳಿ ನಾವು ಮೂಲಭೂತ ನಮ್ಮ ಬೇಸಿಕ್ ಕಾರ್ಯಗಳನ್ನು ನಾವು ನಿರ್ವಹಿಸದೇ ಇರೋದು ಅದಕ್ಕೆ ಕಾರಣ ಅಲ್ಲ. ಸಿಬ್ಬಂದಿ ಕೊರತೆಯೂ ಇದೆ. ಸಿಬ್ಬಂದಿ ಕೊರತೆಯ ಕಾರಣನೂ ಜೊತೆಗೆ ನಮ್ಮ ಮನಸ್ಥಿತಿಯಲ್ಲಿ ಇದನ್ನು ನಾವು ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅಧಿಕಾರಿಗಳಿಗೆ ಅನ್ನಿಸ್ಬಿಟ್ರೆ, ಅಂದರೆ ಸ್ವಚ್ಛವಾಗಿಡೋಕ್ಕೆ ಸಾಧ್ಯವಿಲ್ಲ, ಈ ಎಲ್ಲ ಅವ್ಯವಸ್ಥೆನ ಸರಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಒಬ್ಬ ಜವಾಬ್ದಾರಿಯುತ ಇರೋ ಒಬ್ಬ ಅಧಿಕಾರಿ ಆ ರೀತಿ ಮಾತಾಡಿಬಿಟ್ರೆ ನಾವೇನೂ ಮಾಡಲಿಕ್ಕೆ ಬರೋದಿಲ್ಲ, ಯಾವುದೇ ಒಂದು ಸುಧಾರಣೆ ತರಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅಲ್ಲಿನ ನೀವು ನೋಡಿದ್ದೀರಿ, ಅಲ್ಲಿ ನೀವು ನೋಡಿದ್ರೂ ಗೊತ್ತಾಗ್ತದೆ ಯಾವ ರೀತಿ ಅಲ್ಲಿನ ವ್ಯವಸ್ಥೆ ಇದೆ ಅಂತ ಹೇಳಿ. ಅದನ್ನು ಸರಿಪಡಿಸಲಿಕ್ಕೆ ಒಂದು ಸಣ್ಣ ಪ್ರಯತ್ನ ನಡೀತಾ ಇದೆ.